ಮಾಡ್ತಾ ಇದ್ವಿ. ಕಾತ್ಯಾಯಿನಿ ಮೇಡಮ್, ಇಲ್ಲಿ ನಾನು ಬ್ರೇಕ್ ಹೋಗ್ಲಿಕ್ಕೂ ಮುಂಚೆ ಒಂದು ಹೇಳ್ತಾ ಇದ್ದೆ, ಇಲ್ಲಿ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸವನ್ನ ಮಾಡ್ತಾರೆ ಅಂತ. ಮಳೆಗಾಲದಲ್ಲಿ ರೋಡ್ ಕೆಟ್ಟೋದಂತ ಟೈಮ್ನಲ್ಲಿ ತೇಪೆ ಹಚ್ಚಕ್ ಹೋಗ್ತಾರೆ, ಅವಾಗ ಮುಚ್ಚಕ್ ಹೋಗ್ತಾರೆ. ಮುಚ್ಲಿ ಬೇಡ ಅಂತ. ಅದಕ್ಕೂ ಮುಂಚೆನೆ ರೋಡ್ ಸರಿ ಮಾಡಿದಿದ್ರೆ ಸಾವು ನೋವನ್ನ ತಪ್ಪಿಸ್ಬೋದಿತ್ತು. ಹಂಗೆ ಇದನ್ನು ಕೂಡ ಅಷ್ಟೇ, ಅಂಡರ್ ಪಾಸ್ಗಳಲ್ಲಿ ಡ್ರೈನೇಜ್ ಇಲ್ಲ ಅನ್ನುವಂಥದ್ದು ಗೊತ್ತಿದೆ, ಅದಕ್ಕೆ ಫಸ್ಟೇ ಎಚ್ಚೆತ್ಕೊಳ್ಬೇಕಾಗಿತ್ತು. ಇವರೆಲ್ಲ ಮಾಡ್ತಿರುವಂತ ಪ್ರಾಬ್ಲಮ್ ಏನು, ನಾವು ತೋರಿಸುವಂತ ಸಂದರ್ಭದಲ್ಲಿ ಮಾತ್ರ ಹೋಗ್ತಾರೆ, ಒಂದು ಸಾವಾಗೋವರೆಗೂ ಅಲ್ಲಿಗೆ ಒಬ್ಬ ಅಧಿಕಾರಿನೂ ಹೋಗಲ್ಲ, ಜನಪ್ರತಿನಿಧಿನೂ ಹೋಗಲ್ಲ ಅಲ್ಲಿಗೆ.
ನೋಡಿ, ಇದು ಸ್ಥಳೀಯ ಸ್ಥಳೀಯ ಜನರಿಗೆ ಮತ್ತೆ ಸ್ಥಳೀಯ ರೆಪ್ರೆಸೆಂಟೇಟಿವ್ಸ್ಗೆ ಅಧಿಕಾರ ಕೊಟ್ಟಿಲ್ಲದೆ ಇರೋದೇ ಇದು ಈ ದುರಂತಗಳಾಗ್ತಾ ಇರೋದು.
ಅಲ್ಲ, ಕೊಟ್ಟಿದ್ರು ಅದೇ ಆಗಿದೆ,
ಹಾ,
ಇಲ್ಲ
ಕೊಡ್ದಾಗ್ಲೂ ಅದೇ ಆಗಿದೆ.
ಆಕ್ಚುಲಿ ಇಲ್ಲ,
ಸರ್,
ಪ್ರಶ್ನೆ ಮಾಡಕ್ ಒಬ್ರು ಸಿಕ್ಕವ್ರು ಅಷ್ಟೇ ಆವಾಗ.
ಆಕ್ಚುಲಿ ಇಲ್ಲ,
ಸಮಸ್ಯೆಗಳು ಕಡಿಮೆ ಆಗತ್ತೆ, ಸಮಸ್ಯೆಗಳು ಸಾಯುವುದಿಲ್ಲ.
ಅಲ್ಲ, ಕಡಿಮೆ ಆಗುತ್ತೆ, ಬಟ್ ಅವಾಗಿಂದಲೂ ಇದೆ ಅಲ್ವಾ ಇರೋದು.
ಅಲ್ಲ, ಸಮಸ್ಯೆಗಳು ಸಾಯುವುದಿಲ್ಲ.
ಇದಾಗ್ಬಿಟ್ಟು ಒಂದು ಹತ್ತತ್ರ ಒಂದು ಹನ್ನೆರಡು ವರ್ಷದ ಮೇಲೆ ಆಯ್ತು ಇದು ಅಂಡರ್ ಪಾಸ್ ಇರೋದು.
ಹೌದೌದೌದು, ಸಮಸ್ಯೆಗಳು ಸಾಯುವುದಿಲ್ಲ, ಆದರೆ ಸಮಸ್ಯೆಗಳ ಪರಿಣಾಮ ಪ್ರಮಾಣ ಕಡಿಮೆ ಆಗುತ್ತದೆ.
ಒಂದ್ ನಿಮಿಷ. ಇಲ್ಲ, ಆಕ್ಚುಲಿ ಕಾನೂನಲ್ಲಿ ಏನ್ ಹೇಳುತ್ತೆ ಅಂದ್ರೆ ವಾರ್ಡ್ ಕಮಿಟಿ ರೂಲ್ಸ್ ಅಂತ ಇದೆ.
ಹೌದು,
ಸೊ ವಾರ್ಡ್ ಕಮಿಟಿ ರೂಲ್ಸ್ ಅಲ್ಲಿ ಒಂದು ಆಪತ್ತು ನಿವಾರಣಾ ಕೋಶ ಇರಬೇಕು, ವಾರ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ ಇರಬೇಕು ಪ್ರತಿಯೊಂದು ವಾರ್ಡ್ಗೆ ಅಂತ ಇದೆ. ಆ ವಾರ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ಗಳನ್ನ ಮಾಡೇ ಇರಲಿಲ್ಲ. ನಾವು ಕೋರ್ಟ್ಗೆ ಹೋಗಿ ಜಸ್ಟಿಸ್ ಓಕಾ ಅವರಿದ್ದಾಗ, ಕೋವಿಡ್ ಬಂದಾಗ, ಲಾಕ್ಡೌನ್ ಆದಾಗ ಜನರಿಗೆ ಈವನ್ ರೇಷನ್ ಸಿಗ್ತಾ ಇರಲಿಲ್ಲ ಸರಿಯಾಗಿ ಅಂದ್ಬಿಟ್ಟು ನಾವು ಈ ಆಪತ್ತು ನಿವಾರಣಾ ಕೋಶಗಳಿಲ್ಲ, ಅದರಿಂದ ಅದು ಈ ಯಾರಿಗೂ ಮುಟ್ತಾ ಇಲ್ಲ ಅವ್ರಿಗೆ ಸಿಗ್ಬೇಕಾಗಿದ್ದು ಬೆನಿಫಿಟ್ಸು ಅಂತ ನಾವು ಜಸ್ಟಿಸ್ ಓಕಾ ಮುಂದೆ ಸುಮ್ಮನೆ ಒಂದು ಇಮೇಲ್ ಬರ್ದಿದ್ದಕ್ಕೆ ಅವರು ತಕ್ಷಣ ಬಿ ಬಿ ಎಂ ಪಿಗೆ ಆರ್ಡರ್ ಮಾಡಿದ್ರು, ಈ ಯಾಕೆ ಈ ಆಪತ್ತು ನಿವಾರಣಾ ಕೋಶಗಳನ್ನ ಮಾಡಿಲ್ಲ, ಅಲ್ಲಿ ಜನರ ಸಹಭಾಗಿತ್ವ ಜೊತೆಗೆ ಕಾರ್ಪೊರೇಟರ್ ಚೇರ್ಮನ್ಶಿಪ್ ಅನ್ನ ಅಡೆ ಎಲ್ಲೆಲ್ಲಿ ಆಪತ್ತು ಬರುತ್ತೆ ಆ ಜಾಗಗಳನ್ನ ಐಡೆಂಟಿಫೈ ಮಾಡಬೇಕು, ಅದಕ್ಕೆ ಪರಿಹಾರ ಹುಡುಕೋಬೇಕು. ಮಳೆ ಬ ಬಂದಾಗೆಲ್ಲ ಹೋಗಿ ಮಾಡೋದು, ಮಳೆ ಬರಕ್ ಮುಂಚೆನೇನೆ ನಾವು ಎಲ್ಲೆಲ್ಲಿ ಆಪತ್ತು ಆಗ್ಬೋದು, ಈ ಅಂಡರ್ ಪಾಸ್ಗಳಲ್ಲಿ ಎಲ್ಲಿ ನೀರು.
ಅಲ್ಲ, ನಾವು ನೋಡ್ತಾ ಇದೀವಲ್ಲ, ಒತ್ತುವರಿ ತೆರವು ಕಾರ್ಯಾಚರಣೆ ಅಂತ ತಿಳಿತಾರೆ, ಜೆ ಸಿ ಬಿ ನಿಲ್ಲಿಸ್ತಾರೆ, ಒಂದ್ ಎರಡು ದಿನ ಅಬ್ಬರಿಸ್ತಾರೆ, ನಾವು ಮಾಧ್ಯಮದಲ್ಲಿ ತೋರಿಸ್ತಾ ಇರ್ತೀವಿ.
ಹಾ ಯಾ
ಅದಾದ್ಮೇಲೆ ಮತ್ತೆ ಸೈಲೆಂಟು. ಯಾರು ದೊಡ್ಡ ದೊಡ್ಡ ನಾಯಕರುಗಳ ಮನೆಗಳು, ಅವ್ರಿಗೆ ಸೇರಿದಂತ ಅಪಾರ್ಟ್ಮೆಂಟ್ಗಳು ಅಥವಾ ಅವರಿಗೆ ಸೇರುವಂತ ಕಚೇರಿಗಳ ಬುಡಕ್ ಬಂದಾಗ ಸೈಲೆಂಟ್, ಏ ಸ್ಟೇ ಕೊಟ್ರು ಅದಕ್ಕೆ ಸೈಲೆಂಟು ಅಂತ ಹೇಳ್ತಾರೆ.
ಹೌದು. ಸೊ ಈ ನಿವಾರಣಾ ಕೋಶ ಸದಾಕಾಲ ಅಲ್ಲಿ ಇರ್ಬೇಕು. ಆಕ್ಚುಲಿ ಅವರು ಮುನ್ನೆ ಮುಚ್ಚ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು, ಜೊತೆಗೆ ಒಂದು ಆಕ್ಷನ್ ಪ್ಲಾನ್ ಮಾಡ್ಕೋಬೇಕು. ದುರಂತ ಆದಾಗ ನಾವ್ ಹೆಂಗೆ ಆಕ್ಷನ್ ಪ್ಲಾನ್ ಮಾಡ್ಕೊಂತೀವಿ ಅದಕ್ಕೆ ಟೀಮ್ಗಳನ್ನ ಮಾಡ್ಕೋಬೇಕು. ಮತ್ತೆ ದುರಂತ ಆದಾಗ ಪರಿಹಾರಕ್ಕೆ ಅವರು ತಕ್ಷಣ ಸಕ್ರಿಯರಾಗಬೇಕು. ಮತ್ತೆ ಮಿಟಿಗೇಷನ್ ಅಂದ್ರೆ ಮುಂದಕ್ಕೆ ಈ ಆಪತ್ತು ಬರಬಾರ್ದು ಅನ್ನೋದಕ್ಕೆ ಒಂದು ಪ್ಲಾನ್ ಮಾಡಿಕೊಂಡು, ಇವಾಗ ಅಂಡರ್ ಪಾಸ್ ಅಲ್ಲಿ ಡ್ರೈನೇಜ್ ಇಲ್ಲ ಅಂದ್ರೆ ಅಲ್ಲಿ ಡ್ರೈನೇಜ್ ಹೇಗ್ ಮಾಡ್ಬೋದು ಅಂತ ಆ ಪ್ಲಾನಿಂಗ್ ಎಲ್ಲ ದುರಂತ ಆಗಕ್ ಮುಂಚೆ ಮಾಡ್ಬೇಕು.
ನೀವು ಪ್ಲಾನ್ ಬಗ್ಗೆ ಹೇಳ್ತಾ ಇದ್ರೆ ಅದನ್ನೇ ಕೇಳ್ತೀನಿ ಗಣೇಶ್ ಸರ್. ಈಗ ನೀವು ಕಾರ್ಪೊರೇಟರ್ ಆಗಿದ್ದಂಥವ್ರು, ಬಿ ಬಿ ಎಂ ಪಿ ಹೆಂಗೆಲ್ಲ ಕಾರ್ಯನಿರ್ವಹಿಸುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಒಂದು ಬ್ಲೂ ಪ್ರಿಂಟ್ ಅನ್ನೋದೇ ಇರಲ್ವಾ ಅಧಿಕಾರಿಗಳಿಗಾಗ್ಲಿ ಅಥವಾ ಜನಪ್ರತಿನಿಧಿಗಳಿಗಾಗ್ಲಿ ಅಥವಾ ಒಂದು ಸರ್ಕಾರಕ್ಕೆ? ಈ ತರ ಹಿಂಗ್ ಸಮಸ್ಯೆ ಆಗುತ್ತಪ್ಪ ಈ ವರ್ಷ ಇದಕ್ಕೆ ಅಂತ ಇಷ್ಟು ಇಂತಿಷ್ಟು ಅಂತ ಬೇರೆ ಎತ್ತಿಟ್ಟಿರ್ತೀರ. ಹತ್ತು ಸಾವಿರ ಕೋಟಿ ಬೇರೆ B B M P budget, ಎಲ್ಗೋಗುತ್ತೆ sir ಅದು?
ನೀವೊಂದು ಮಾತು ಆಗಲೇ ಹೇಳ್ತಿರಲ್ಲ, ಇಲ್ಲೂ ಇಲಾಖೆಗಳಲ್ಲಿ ಸಮನ್ವಯ ಒಂದು ಕೊರತೆ ನಂಬರ್ ಒಂದು.
ಕೊರತೆ.
ಬಿ ಬಿ ಎಂ ಪಿ ಒಂದು ಸಮನ್ವಯದ ಕೊರತೆನೇ ಇದೆ. ಯಾತಕ್ಕೆ ಅಂತಂದರೆ ಮೇಜರ್ ರೋಡ್ಸು, ಆರ್ಟೀರಿಯಲ್ ರೋಡ್ಸು ಇವೆಲ್ಲ ತುಂಬ ಇರೋದ್ರಿಂದ ನೀವು ಕಮಿಷನರ್ ಅಂತ ಹೇಳಿದ್ರಲ್ಲ ಅಥವಾ ಮೇಯರ್ ಅಂತ ಹೇಳಿದ್ರಲ್ಲ, ಏಯ್ ನನಗೆ ಕತೆ ಪುರಾಣ ಹೇಳಬೇಡ್ರಿ. ಈಗ ಮೂಗೊಬ್ಬ ಡಾಕ್ಟ್ರು, ಕಣ್ಣಿಗೊಬ್ಬ ಡಾಕ್ಟ್ರು, ಹಲ್ಗೊಬ್ಬ ಡಾಕ್ಟ್ರು, ಮೊದಲು ಜನರಲ್ ಫಿಸಿಷಿಯನ್ ಎಲ್ಲ ನೋಡ್ತಿದ್ದ. ನನಗೆ ಕತೆ ಹೇಳ್ಬಾರ್ದು, I want solution. ಜನಗಳಿಗೆ ತೊಂದರೆ ಆಗಿದೆ, ಜನ ಟ್ಯಾಕ್ಸ್ ಕಟ್ಟಿ ಸವಲತ್ತು ಕೇಳ್ತಿದ್ದಾರೆ, ಜನ ಟ್ಯಾಕ್ಸ್ ಕಟ್ಟಿ ನಮಗೆ ನಮ್ದು it's obligatory, it's mandatory, it's a mandatory, ಇದು ನಮ್ಮ ಕರ್ತವ್ಯ.
ಅದಕ್ಕೆ ನಾನು ಕಾಮಧೇನು ಹಸುಗೆ ಹೋಲಿಸಿದ್ದ ಅವಾಗ್ಲೇ. ಹಾ
ನೀವು ಏನು ಮಾಡ್ತೀರಿ, ವಾಟ್ಸ್ your responsibility, ನೀವು ಯಾಕೆ ಮೊದಲು ಕೇಳೋರು ಇಲ್ಲ ಸರ್. ಇಲ್ಲಿ just they want to time pass talking, ಆ time pass talking, time being talkings, these two are not concern and commitment ಇಲ್ಲ.
ತೋರಿಸ್ದಾಗ ಹೋಗೋದು. ಈಗ ಮಾಧ್ಯಮದಲ್ಲಿ ನಾವು ತೋರಿಸ್ತಾ ಇದೀವಿ, ಅಲ್ಲಿಗೆ ಹೋಗೋದು.
ಕೇಳ್ಬೇಕು. ಇವಾಗ ಅಲ್ಲಿ ಕರೆಸ್ಲಿ ಇಂಜಿನಿಯರು, ಏನೇ ಮಾಡ್ತಿದ್ದೆ, ಹೂ ನಿನ್ನ ಜವಾಬ್ದಾರಿ ಏನಿತ್ತಪ್ಪ, ಏನು ಮಳೆ ಬರುತ್ತೆ ಅಂತ ಗೊತ್ತಿತ್ತು, ಐದು ದಿವಸ ಮಳೆ ಅಂತ ಗೊತ್ತಿದ್ದಾರೆ, ನೀನು ಗೊತ್ತಿಲ್ಲ, ಹವಾಮಾನ ಇಲಾಖೆ ಹೇಳಿದ್ದಾರೆ ತುಂಬಾ ಮಳೆ ಬರುತ್ತೆ ಅಂತ ಗೊತ್ತಿದೆ, ತುಂಬಾ ಬಿರುಗಾಳಿ ಇದೆಲ್ಲ ಇದ್ರೂ ಕೂಡ ನೀನೇನು ಮಾಡ್ತಿದ್ದೀರಾ?
ಹೌದು, ಅಲ್ಲ ನಾವು ಅದಕ್ಕೆ ಹೇಳಿದ್ದು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ.
What are the measures you are taken to prevent?
Tushar Girinath ಅವರು ಇವಾಗ ಹೋಗಿ ಹೇಳ್ತಾರೆ, ನಿನ್ನೆಗೆ ಅಂದ್ರೆ ಒಬ್ರು ಸಾವನ್ನಪ್ಪದ್ಮೇಲೆ ಅಂಡರ್ ಪಾಸ್ ಎಷ್ಟೆಷ್ಟಿದಾವೆ, ಎಲ್ಲೆಲ್ಲಿ ಸಮಸ್ಯೆ ಇದೆ ಒಂದು ವರದಿ ಕೊಡಿ ಅಂತ ಹೇಳ್ತಾರೆ.
ಸರ್ ಇದರಲ್ಲಿ ಈಗ ಹದಿನೆಂಟು ಇದೆ ಅಂತ ಹೇಳಿದ್ರು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ D K Shivakumar sir.
ಮುಂಚೆ ಮಾಡ್ಲಿಕ್ಕೆ ಏನಾಗಿತ್ತು ಅಂತ. ಹಾ, D K Shivakumar
ಹದಿನೆಂಟರಲ್ಲೂ ಸಮಸ್ಯೆ ಇರುತ್ತೆ. ಯಾವಾಗಲೂ ಅಂಡರ್ ಪಾಸ್ ಅಂತಂದ್ರೆ ನಿಮಗೆ ರಸ್ತೆಯ ಮಟ್ಟದಿಂದ ಕೆಳಗೆ ಹೋಗತಕ್ಕಂಥ ಒಂದು ರಸ್ತೆನೆ ನೋಡಿ. ಈಗ ಓಕ್ಲಿಪುರಂ ಹೇಳಿದ್ರಿ ನೀವೇ,
ಸರ್, ಲೆಕ್ಕ ಸಿಗದೆ ಇರೋದು ಒಂಥರ ಓಕೆನಾ, ಬಟ್ ಲೆಕ್ಕ ಸಿಕ್ಕಿರೋದ್ನಾದ್ರೂ ಸರಿ ಮಾಡಿ, ಅದನ್ನ ಕೇಳ್ತಾರ ಜನ.
ಮಾಡಿ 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 ಸರ್, ನಿಮಗೆ ಇಡಿಸೇನೆ ನಿಮಗೆ ಮುಂದೆ ಏನಾಗುತ್ತೆ ಅಂತ ಇದೊಂದು ಕಾಷನ್ ಆಯ್ತು, ಮಾಡಿದ್ದೀರಪ್ಪ. ಮುಂದಕ್ಕೆ ಈಗ ಒಂದು ಸಾವಾಗಿದೆ ನಿಜ, ಅದಾಗಬಾರ್ದಾಗಿತ್ತು, ಎಲ್ಲರ ಜೀವ ಜೀವ. ಆಕೆ ಕೂಡ ಇನ್ಫೋಸಿಸ್ನ ಒಂದು ಉದ್ಯೋಗಿ ಮತ್ತೆ ಯುವತಿ ಯುವತಿ ನಮ್ಗೆ ಹೊಟ್ಟೆ ಉರಿಯುತ್ತೆ, ಆದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ವರ್ಕರ್ ಆಗಿರೋದು ಎಂಪ್ಲಾಯಿ.
ಅದು ಮುಂದೆ ಮತ್ತೊಂದು ಜೀವ ಹೋಗಬಾರ್ದು. ಅದಕ್ಕೆ ಹೇಳೋದು, ನೀನು ಏನು ಎಚ್ಚೆತ್ಕೊಂಡಿದ್ದೆ, ಮುಂದಾಗರಿಕತೆ, ಮುನ್ನೆಚ್ಚರಿಕೆ ಇದಾಗಿದೆ, it's A president. ಈಗನೇ ಎಚ್ಚೆತ್ಕೊಳ್ಳಿ. ಈಗ ಹೊಸ ಸರ್ಕಾರ ಬಂದಿದೆ, ಅಪ್ರಿಷಿಯೇಟ್, ನಿಮಗೂ ಕಾಳಜಿ ಇದೆ, ಮಾಡಿ.
ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ದರ್ಶನ್ ಅವರೇ, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ, ಎಚ್ಚರಿಕೆ ಇರ್ಲಿ, ಇದನ್ನೇ ಹೇಳ್ತಾ ಇರ್ತೀವಿ.
ಈಗಲೂ ಮಾಡಿಲ್ಲ ಅಂದ್ರೆ
ಇನ್ನೊಂದ್ ಸಾವಾಗ್ಬೇಕು, ಅವಾಗ ಇದನ್ನೇ ಚರ್ಚೆ ಮಾಡ್ತೀವಿ.
ಎಷ್ಟು
ಆದ್ರೆ ಸಮಸ್ಯೆ ಮಾತ್ರ ಪರಿಹಾರ ಅಲ್ಲ, ಸಾವಿಗೆ ಪರಿಹಾರ ಅಲ್ಲ ಸ್ವಾಮಿ ನಮಗ್ ಬೇಕಾಗಿರೋದು, ಸಮಸ್ಯೆಗೆ ಪರಿಹಾರ ಬೇಕಾಗಿರೋದು.
ಸರ್ ಅದನ್ನೇ ಇದು ಸರ್ ಸಮಸ್ಯೆಗೆ ಪರಿಹಾರ.
ಎಷ್ಟು ಸಲ ಎಷ್ಟು ಸಲ
ನಾನು ಇಲ್ಲ ಇಲ್ಲ ದರ್ಶನ್ ಅವರೇ, ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ಹೇಳಬಾಡಿ. ಸಮಸ್ಯೆಯನ್ನು ಬಗೆಹರಿಸಲು ಇಚ್ಛಾಶಕ್ತಿ ಉಳ್ಳತಕ್ಕಂಥ, ಕನ್ಸರ್ನ್ ಇರತಕ್ಕಂಥ, ಕಳಕಳಿ ಇರತಕ್ಕಂಥ, ನಾನು ಬದ್ಧತೆ ಇರತಕ್ಕಂಥ ಅಧಿಕಾರಿನ ತಗೊಂಡ್ ಬನ್ನಿ. ಅವನೇ ಅವನ ಮನೆಯಿಂದ ತಂದು ಮಾಡಲ್ಲ, ನಮ್ಮದೇ ಹಣ, ನಮ್ಮದೇ ಸವಲತ್ತು, ನಮ್ಮದೇ ಸೌಲಭ್ಯ ತಗೊಂಡ್ ಬನ್ನಿ, ನಾನು ನೀವು
ಆ ಆ ಬದ್ಧತೆಯನ್ನ ತೋರಿಸ್ಬೇಕಾಗಿರೋ
ನೀವು ಪೊಲಿಟಿಕಲ್
ಮಾಡೋಕ್ಕಾಗಲ್ಲ.
ಜನಪ್ರತಿನಿಧಿಗಳು ಬರಲ್ವಲ್ಲ.
ಪಾರ್ಟೀಸಿಗೆ ಮುಂಚೆ ಇರಬೇಕಿತ್ತು ಸರ್.
ಅಲ್ಲಲ್ಲ, ನಾನು ನೀನು ಮಾಡೋಕ್ಕಾಗಲ್ಲ.
ಅದು ನಾಲ್ಕು ವರ್ಷ ನಿಮ್ದು government ಇತ್ತು, ನಿಮ್
The person who is leading the government, the person who is leading the administration, Tushar Girinath ಆಗಲಿ, ಚೀಫ್ ಇಂಜಿನಿಯರ್
ಅಲ್ಲ, ನಾನು ಅದ್ ನಾನು ಅದಕ್ಕೆ
ನಾಲ್ಕು ವರ್ಷ ನಿಮ್ದು
ಆಗಲಿ, ಮಾಡಿ.
ಅಲ್ಲ
ಗೌರ್ಮೆಂಟ್ ಇತ್ತು,
ಯಾಕೆ ಮಾಡೋಕ್ಕಾಗಲ್ಲ?
ಸ್ಟಾರ್ಟಿಂಗ್ ಅದಕ್ಕೆ ಸ್ಟಾರ್ಟಿಂಗ್ ಅದಕ್ಕೆ ಹೇಳಿದ್ದು ಗಣೇಶ್ ಅವ್ರಿಗೆ.
ನಾಲ್ಕು ವರ್ಷ ನಿಮ್ದು ಗೌರ್ಮೆಂಟ್ ಇತ್ತು, ನಿಮ್ ಕೈಯಲ್ಲೇ ಬಿ ಬಿ ಎಂ ಪಿ ಇತ್ತು
ನಾನು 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 ಪಕ್ಷಾತೀತ ನಾನು ಪಕ್ಷಾತೀತವಾಗಿ ಮಾತಾಡಕ್ ಬಂದಿದ್ದೀನಿ ನೋಡಿ ಸರ್.
ಅಲ್ಲ, ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವರು ಅದೇ.
ನಾನು ಆರೋಪ ಪಕ್ಷಗಳ ಮೇಲೆ ಆರೋಪ ಮಾಡಕ್ ಬಂದ್ರೆ ಪಾಪ ಕಾತ್ಯಾಯಿನಿ ಮೇಡಮ್ ಅವರು ಸಾರ್ವಜನಿಕರ ಪರವಾಗಿ ಹೋರಾಡದಂತ ದಿಟ್ಟ ಮಹಿಳೆ.
ಸರ್. ಅದರ ಮೇಲೆ ಪ್ರತಿಯೊಬ್ಬರು ಆ ಕ್ರೆಡಿಬಿಲಿಟಿ ಅದನ್ನ ತಗೊಳ್ಳೇಬೇಕು, ಅಕೌಂಟಬಿಲಿಟಿ ತಗೊಳ್ಳೇಬೇಕು, ಜವಾಬ್ದಾರಿ ಹೊರಲೇಬೇಕು ಅದನ್ನ ಪ್ರತಿಯೊಬ್ರು ಕೂಡ.
ಅವ್ರ ಬಗ್ಗೆ ನಾನು ಪಕ್ಷದ ವಿರುದ್ಧವಾಗಲಿ, ನಮ್ಮ ಪಕ್ಷ ಮಾಡಿದ್ರು ತಪ್ಪೆ ಸರ್, ನಮ್ಮ ಪಕ್ಷ ಮಾಡಿದ್ರು ತಪ್ಪೆ. ಇವತ್ತು ನಮ್ಮ ಬೊಂಬಾಯಿನವರು ಇವತ್ತು ಟ್ವೀಟ್ ಮಾಡ್ತಾರೆ.
ಸರ್, ನಿಮ್ ಪಕ್ಷ ಅಧಿಕಾರದಲ್ಲಿ ಇಲ್ಲ ಅನ್ನೋದು ಇವತ್ತು ಹಳೇದು ಮುಂಚೆ ಎಲ್ಲ ಏನಾಗಿದೆ, ಏನ್ ಪ್ರಾಬ್ಲಮ್ ಆಗಿದೆ, ಅದರಿಂದ ನೀವು ಜಾರ್ಕೊಳ್ಳೋದಕ್ಕೆ ಉತ್ತರ ಅಲ್ಲ
ನಾನು ಪರಸ್ಪರ ಪಕ್ಷಗಳ ಆರೋಪಣೆ ಮಾಡಕ್ ಬಂದಿಲ್ಲ,
ನಾನು ಅದನ್ನೇ ಹೇಳ್ತಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ
ಈಗ ದರ್ಶನ್ ಅವರೇ, ಅವ್ರು ಇವರು ಅಂತಲ್ಲ, ಎಲ್ರದ್ದು ಅದೇ ಸಮಸ್ಯೆ
ನಾನು ಮಾ ಅದಕ್ಕೆ ಬಂದಿಲ್ಲ. Regarding concern of the public.
Sir. ಒಂದು ದಿವಸ ಅಲ್ಲ, ಪ್ರತಿ ವರ್ಷ ಸಾವಾಗ್ತಾ ಇದೆ. ಪ್ರತಿ ವರ್ಷ ಸಾವಾದ್ರೂ ಕೂಡ ಇವ್ರಿಗೆ ಅರ್ಥ ಆಗ್ತಿಲ್ಲ ಅಂದ್ರೆ ಏನು? ಇದೇ ಇವ್ರ ಮನೆ, ಇದೇ ಒಂದು ರಾಜಕಾರಣಿಗಳ ಮನೆಯಲ್ಲೋ ಅಥವಾ ಅಧಿಕಾರಿಗಳ ಮನೆಯಲ್ಲೋ ಈ ತರ ಸಾವಾಗಿದ್ರೆ ಈ ರೀತಿ ಯೋಚನೆ ಮಾಡ್ತೀರಾ. ಇಪ್ಪತ್ತೆರಡು ವರ್ಷದ ಹುಡುಗಿ ಸರ್ ಆಕೆ, ಪಾಪ ಏನೋ ಒಂದು ಏನೋ ಕೆಲಸ ಸಿಕ್ಕಿದೆ, ಫಸ್ಟ್ ಟೈಮ್ ಒಳ್ಳೆ ಸ್ಯಾಲ್ರಿ ಸಿಕ್ಕಿದೆ, ಒಳ್ಳೆ ಇದ್ರ ಅನ್ನೋದಕ್ಕೂ ಇಡೀ ಫ್ಯಾಮಿಲಿಯವ್ರನ್ನ ಕರ್ಕೊಂಡ್ಬಂದು ಆಕೆ ಒಂದು ಬೆಂಗಳೂರನ್ನ ತೋರ್ಸೋದಕ್ಕೆ ಕರ್ಕೊಂಡ್ ಬಂದವರು. ಎಷ್ಟು ನೋವಾಗುತ್ತೆ ಕೇಳುವಾಗ, ಎಷ್ಟು ದುಃಖ ಆಗುತ್ತೆ ಇವ್ರಿಗೆ. ಒಂದ್ ಸ್ವಲ್ಪನಾದ್ರೂ, ಸ್ವಲ್ಪ ಲವಲೇಶದಷ್ಟಾದ್ರೂ ಅವ್ರಿಗೇನೋ ಮಾನವೀಯತೆ ಇದ್ದಿದ್ರೆ ಸರ್ಕಾರಗಳು ಈ ತರ ನಡ್ಕೊಳ್ತಾ
ಖಂಡಿತ ರೀ, ಏ ಇದೇ ರೀ, ಇದೆ. ಅಲ್ಲ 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 ನೋಡಿ, ಆ
ಸರ್.
ಇದ್ವಾ?
ಸಾವಿನ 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 ವಿಚಾರದಲ್ಲಿ ನೋಡ್ರಿ, ನಾ ಸಾವಿನ ವಿಚಾರದಲ್ಲಿ ನೋವಿದೆ ನೋವಿಲ್ಲ ಅಂತ
ಮಾನವೀಯತೆ ಅಂದ್ರೆ ಇವರಿಗೆ ಲೆಕ್ಕ ಅಂದ್ರೆ ಪರಿಹಾರ. ಎಸ್ ಮೇಡಮ್.
ಒಂದ್ ಜೀವಕ್ಕೆ ಬೆಲೆ ಇಲ್ವಾ?
ನೀವು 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 ಕಪೋಲ ಕಲ್ಪಿತ ಮಾತುಗಳನ್ನ ಹೇಳ್ಕೊಂಡು ಸಾವು ನೋವಿದೆ ರೀ. ಆ ಥರ ನೀವು ನಾವು ಬಗದ್ ತೋರ್ಸ ಅಲ್ಲ ಅಲ್ಲಲ್ಲ ಬಗದ್
ಕಪೋಲ ಕಲ್ಪಿತ ಮಾತು ಹೇಗಾಗುತ್ತೆ ಸರ್ ಇದರಲ್ಲಿ?
ಸರ್ ಸರ್ ಅದನ್ನ ಆ ಸಾವಾಗದಂತೆ ತಡಿಬೇಕು ಅನ್ನೋದಷ್ಟೇ
ತೋರ್ಸಕ್ಕಾಗಲ್ಲ. ಆದ್ರೆ ನಮ್ಮ ಪೃಥ್ವಿರಾಜ್ ಅವರು ಹೇಳಿದ್ರು, ಪೃಥ್ವಿರಾಜ್ ಅವರು ಹೇಳಿದ್ರು
ಎಷ್ಟು
ಇರ್ಬೇಕಾಗಿರೋದು.
ಸರ್, ಇದು
ಸಾಯ್ಬೇಕು, ಎಷ್ಟು ಜನ ಸಾಯ್ಬೇಕು?
Yes madam,
sir ಕೇಳಿ, ಈಗ ಮುಂದಿನ ದಿನಗಳಲ್ಲಿ it should not happen.
ಪ್ರತಿ ವರ್ಷ ಆಗ್ತಾ ಇದೆ ಇದು, ರಿಪೀಟಿಂಗ್ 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 repeating, ಪ್ರತಿ ಸಲ ರಿಪೀಟ್ ಆಗ್ತಾ ಇದೆ ಇದು.
last comment ಒಂದು.
Yes, should not happen.
S.
C, ಸಮನ್ವಯ ಇಲ್ಲ ಸಮನ್ವಯ ಇಲ್ಲ ಅಂತ ಮಾತಾಡ್ತಾ ಇದ್ದೀವಿ. ನಿಮ್ಮ ಇಷ್ಟು ನಾಲ್ಕು ವರ್ಷ ಇದ್ದಂತ ಸರ್ಕಾರ ಬಿಜೆಪಿದು, ಅವರ ಮ್ಯಾನಿಫೆಸ್ಟೋ ನಾಲ್ಕು ವರ್ಷದಿಂದ ಅವ್ರು ಮಾಡಿದ್ದ ಮ್ಯಾನಿಫೆಸ್ಟೋಲಿ ನಾವು ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ತಂದ್ಬಿಡ್ತೀವಿ, ಸಮನ್ವಯ ತರ್ತೀವಿ, ಎಲ್ಲ ಸಂಸ್ಥೆಗಳ ಮಧ್ಯೆ ಗ್ರೀವೆನ್ಸ್ ರಿಡ್ರೆಸಲ್ಗೆ ನಾವು ಪರಿಹಾರ ಮಾಡ್ಕೊಂತೀವಿ, ಎಲ್ಲ ಅದರಲ್ಲಿ ಬರ್ದಿದ್ದಾರೆ ಮ್ಯಾನಿಫೆಸ್ಟೋ.
ಹೇಳಿ ಮೇಡಮ್.
ಒಂದನ್ನು ಅನುಷ್ಠಾನ ಮಾಡಿಲ್ಲ. ಸೊ ಇವಾಗ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ನೋಡ್ತಾ ಇದ್ದೆ, ಇವಾಗ ಬಂದಿರೋ ಅಂತ ಸರ್ಕಾರದ್ದು, ಅದರಲ್ಲಿ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಬಗ್ಗೆ ಏನು ಹೇಳ್ತಾನೆ ಇಲ್ಲ ಅವರು.
ಹ್ಮ್ ಹ್ಮ್
ಸೊ ಬಿ ಬಿ ಎಂ ಪಿನ ನಾವು ಹೇಗೆ ಸ್ಟ್ರೆಂಥನ್ ಮಾಡ್ತೀವಿ ಅಂತ ಅದರಲ್ಲಿ ಇಲ್ವೇ ಇಲ್ಲ. ಏನೋ ವೇಗಾಗಿ ಅದು ಇದು ಬೆಂಗಳೂರಿಗೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಕ್ಚುಲಿ ಅವರು B B M P act ನ ಪರಿಷ್ಕರಣೆ ಮಾಡ್ತೀವಿ ಅಂತ ಒಂದು ಆ ವಾಕ್ಯ ಕೊಟ್ಟಿದ್ದಾರೆ. B B M P act ನ ಪರಿಷ್ಕರಣೆ ಮಾಡಲೇಬೇಕು. ಯಾಕೆ ಅಂದ್ರೆ ಅದರಲ್ಲಿ ಮೇಯರ್ಗೆ ಟ್ವೆಂಟಿ ಮಂತ್ಸ್ ಟರ್ಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಾವಿವಾಗ ಏನ್ ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ, ಮಿನಿಸ್ಟ್ರು ಬ್ಯಾಂಗ್ಳೂರ್ ಇನ್ಚಾರ್ಜ್ ಮಿನಿಸ್ಟ್ರು ಮಾಡ್ಕೂಡ್ದು, ಸ್ಥಳೀಯ ಸರ್ಕಾರಕ್ಕೆ ಸಾಕಷ್ಟು ಅಧಿಕಾರ ಕೊಟ್ಟು ಮೇಯರ್ನ ಸ್ಟ್ರೆಂಥನ್ ಮಾಡಬೇಕು, ಮೇಯರ್ಗೆ ಅಧಿಕಾರ ಕೊಡಬೇಕು.
ಅಧಿಕಾರ ಇನ್ನೂ ಜಾಸ್ತಿ ಕೊಡ್ಬೇಕಾ?
ನಾವು ಕಲೋನಿಯಲ್ ಸಿಸ್ಟಮ್ ನಲ್ಲಿ ತುಷಾರ್ ಗಿರಿನಾಥ್ ಅವ್ರಿಗೆ ಇನ್ನೂ ಪವರ್ ಎಲ್ಲ ಕೊಟ್ಟಿದ್ದೀವಿ, ಬಟ್ ಮೇಯರ್ನ ಹೊಣೆಗಾರರನ್ನಾಗಿ ಮಾಡಬೇಕು. ನೀವು ಹೇಳ್ತಾ ಇದ್ರಿ ಆಯ್ತಾ?
ಅಲ್ಲ, ಕರೆ ಕರೆ ಮೇಡಮ್, ಒಪ್ತೀನಿ ಮೇಡಮ್.
ಸೊ ಅವ್ರಿಗೆ ಅಧಿಕಾರ ಸರಿಯಾಗಿ ಹಂಚಿಕೆ ಆಗಬೇಕು ಕಮಿಷನರ್ಗೂ ಮತ್ತೆ ಮೇಯರ್ಗೆ. ಮೇಯರ್ನ ಸ್ಟ್ರೆಂಥನ್ ಮಾಡಿ ಅವ್ರಿಗೆ ಎಕ್ಸಿಕ್ಯೂಟಿವ್ ಪವರ್
ನಾನು ನಿಮ್ಮ
ನೀವ್
ಕೊಡಬೇಕು.
ಸಹಾಯಕ ನೀವು ಹೇಳ
ಹೇಳ್ದಂಗೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನೀವು ಹೇಳ್ದಂಗೆ ಮೇಡಮ್. ಹೇಳಿ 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 ಹೇಳಿ
ಸೊ ಇವಾಗ ಇವರು B B M P act ಪರಿಷ್ಕರಣೆ ಮಾಡೋದ್ರಲ್ಲಿ ನಾವೆಲ್ಲ ತುಂಬಾ ಗಮನ ಇಟ್ಟು ಸಮನ್ವಯ ಬರೋ ಹಾಗೆ ಮತ್ತು ಸಂವಿಧಾನ ಹೇಳಿರೋ ಹಾಗೆ ಎಂ ಪಿ ಸಿ ಮಾಡಬೇಕು. ಅದಕ್ಕೆ ಚೀಫ್ ಮಿನಿಸ್ಟರ್ನ ಮಾಡಬಾರ್ದು, Chief mayor should be the head of that M P C. ಅದೆಲ್ಲ ನಾವು ಡಿಮ್ಯಾಂಡ್ ಮಾಡಬೇಕಾಗಿದೆ. ಮತ್ತು ಇವಾಗ ಏನು ಸಮನ್ವಯ ತರೋದ್ರಲ್ಲಿ ಟ್ರಾಫಿಕ್ ಕಂಜೆಷನ್ ಬಗ್ಗೆ ಕೂಡ ಎಂ ಪಿ ಸಿ ಅಡೆ ಬರುತ್ತೆ. ಸೊ ಅದಕ್ಕೆ Bangalore Metropolitan Land Transport Authority ಅಂತ ಮಾಡಿದ್ದಾರೆ. ಅದನ್ನ ಮಾಡಿದ್ರು ಕೂಡ ಆಡ್ ಹಾಕ್ ಆಗಿ ಇವಾಗ ಇವ್ರ ಮ್ಯಾನಿಫೆಸ್ಟೋನಲ್ಲಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಇಷ್ಟು ಫ್ಲೈಓವರ್ ಕಟ್ತೀವಿ, ಇಷ್ಟು ಎಲಿವೇಟೆಡ್ ಕಾರಿಡಾರ್ ಕಟ್ತೀವಿ ಅಂತ ಬರ್ದಿದ್ದಾರೆ.
ಇರೋದನ್ನ ನೆಟ್ಟಗೆ ಸರಿ ಮಾಡಿದ್ರೆ ಸಾಕಾಗಿದೆ.
ಸೊ ಅವರು ಈ B M L T N ಮಾಡಿರೋದೇನಕ್ಕೆ? They should come up with the comprehensive mobility plan.
okay Okay ಸಮಯದ ಅಭಾವ.
So ಇವರು ಮಿನಿಸ್ಟರ್ಗಳು ಕೂತ್ಕೊಂಡು ಆಡ್ ಹಾಕ್ ಪ್ಲಾನ್ಗಳು ಮಾಡೋದು ಬಟ್ಟು ಬಿಟ್ಟು ಫ್ಲೈಓವರ್ ಅಂಡರ್ ಪಾಸ್ಗೆಲ್ಲ
ಓಕೆ, ಅಲ್ಲ, ಇಲ್ಲಿ ನಮ್ಮ ಉದ್ದೇಶ ಇಷ್ಟೇ ಇರೋದು.
ಸರ್, ನಾನು ನಿರೀಕ್ಷೆ ಮಾಡ್ತೀನಿ ಮುಂದಿನ ದಿನಗಳಲ್ಲಿ
ಅಲ್ಲ, ಇಲ್ಲಿ ಸಾವಿಗೆ ಪರಿಹಾರ ಅಲ್ಲ, ಸಮಸ್ಯೆಗೆ ಪರಿಹಾರವನ್ನ ಕೊಡ್ಬೇಕಾಗಿದೆ ಅಂತ.
B M L T.
ಆಸೆ ಸಿಗಬೇಕು ಸರ್.
ಯಾವುದೇ ಗೌರ್ಮೆಂಟ್ ಬಂದ್ರು ಕೂಡ ಬೆಂಗಳೂರನ್ನ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಸ್ವರ್ಗ ಇಳಿಸ್ತೀವಿ ಅಂತ ಹೇಳ್ಬಿಟ್ಟು ನರಕ ತೋರಿಸ್ತಾ ಇದೀರಲ್ಲ. ಮೊದ್ಲು ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕ್ಬಿಟ್ಟು ಜನರಿಗೆ ಸ್ವಲ್ಪ ನೆಮ್ಮದಿಯಿಂದ ಬಾಳಂಗ್ ಮಾಡ್ಕೊಡಿ ಅಂತ ಅಷ್ಟೇ ಕೇಳಿ.
ಯಾವುದೇ ಸರ್ಕಾರ ಆದರೂ
ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅದೇ ರೀತಿಯಾಗಿ ಒಂದು ಅಭಿವೃದ್ಧಿಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಬೆಂಗಳೂರಿಗರು. ಈಗ ಹೊಸ ಸರ್ಕಾರ ಬಂದಿದೆ, ಸಾಕಷ್ಟು ನಿರೀಕ್ಷೆಗಳಿದಾವೆ, ಸಾಕಷ್ಟು ಸವಾಲುಗಳಿದಾವೆ, ಹೌದು.
ಸರಿ.
ಆದ್ರೆ ಆ ಸವಾಲುಗಳ ನಡುವೆ ನಿರೀಕ್ಷೆಗಳನ್ನು ಕೂಡ ರೀಚ್ ಆಗ್ಲಿ ಅನ್ನುವಂಥದ್ದು ಅಷ್ಟೇ ನಮ್ಮ ಕಳಕಳಿ. ಮೂರ್ ಜನಕ್ಕೂ ಕೂಡ ಧನ್ಯವಾದ. ಗಣೇಶ್ ಸರ್, ದರ್ಶನ್ ಅವರೇ, ಹಾಗೆ ಕಾತ್ಯಾಯನಿ ಮೇಡಮ್, ಇಷ್ಟೋ ತನಕ ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾರೆ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.